Hi friends, good evening. ಇವಾಗಿನ ಕೆಲಸದಿಂದ ಬಂದೆ, ಟೈಮ್ ಅಲ್ಲ ಎಂಟು ಗಂಟೆ ಆಯಿತು. ಏನು ಜಾಸ್ತಿ ಸಂಜೆ ವೀಡಿಯೋ ಮಾಡ್ತೀನಿ ಅನ್ಕೊಂತೀರಾ, ವ್ಲಾಗ್ ಮಾಡ್ತೀನಿ ಅನ್ಕೊಂತೀರಾ? ಏನು ಮಾಡೋದು ಫ್ರೆಂಡ್ಸ್, ಸಂಜೆ ಟೈಮೇ ನನಗೆ ಜಾಸ್ತಿ ಟೈಮ್ ಸಿಗೋದು ಮಾಡೋಕ್ಕೆ, ಬೆಳಗ್ಗೆ ಟೈಮ್ ಸಿಗಲ್ಲ. ಅದಕ್ಕೇ ಸಂಜೆ ಕೆಲಸದಿಂದ ಬಂದು ಏನು ಮಾಡ್ತೀನಿ ಅನ್ನೋದನ್ನ ಅಷ್ಟೇ ತೋರಿಸ್ತೀನಿ ನಿಮಗೆ, ಓಕೆನಾ? ಸಾಂಬಾರಿದೆ ನೋಡಿ, ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಮುದ್ದೆ ಮುದ್ದೆ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಂದರೆ ಇವತ್ತಿನ ಸ್ಪೆಷಲ್ ಏನಂದರೆ ನನ್ನ ಮಗಳೇ ಮುದ್ದೆ ಕಟ್ತಾಳಂತೆ. ಅದು ಹೆಂಗೆ ಕಟ್ತಾಳೆ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ತಿರುಗಿಸ್ಬಿಟ್ಟು ಕಟ್ತಾಳೆ. ನಾನು ಯಾವಾಗ ಬಾಂಡ್ಲಿಲಿ ಮಾಡ್ತಾಯಿದ್ದೆ, ಇವತ್ತು ತಪ್ಪಲೆಲ್ಲಿ ಮಾಡಿದ್ದೆ. ಬಾಂಡ್ಲಿ ಎರಡು ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ, ಈಗ ತೊಳೆಯೋಷ್ಟು ಪೇಷನ್ಸ್ ಇಲ್ಲ, ಅದಕ್ಕೆ ನಾನು ತಪ್ಪಲಲ್ಲೇ ಮಾಡ್ತಾ ಇದ್ದೀನಿ. ಅವಳೇ ತಿರುಗಿಸ್ಬಿಟ್ಟು ಕಟ್ತಾಳಂತೆ, ಹೆಂಗೆ ತಿರುಗಿಸ್ತಾಳೆ ಅಂತ ನೋಡೋಣ, ಹೇಳ್ತೀನಿ, ತೋರಿಸ್ತೀನಿ, ಓಕೆನಾ ವಿಡಿಯೋದಲ್ಲಿ.
ಬ್ಯಾಕ್ ಹಾಕಲ್ಲಿ
ನೋಡಿ ಫ್ರೆಂಡ್, ಅವಳೇ ಮುದ್ದೆ ಕಟ್ತಾಳಂತೆ. ಮುದ್ದೆ ಬೇಗ ಹಾಕಿದ್ದೀನಿ. ಸಾಂಬಾರು ಬೇಯ್ತಾ ಐತೆ, ಸ್ವಲ್ಪ ಸ್ವಲ್ಪ ಇತ್ತು ಸಾಕಿ ಒನ್ ಟೈಮ್ ಮುದ್ದೆ. ಅಲಸಂಡೆ ಕಾಳು, ಹಸಿ ಅಲಸಂಡೆ ಕಾಳು ಸಾರು ಮಾಡಿದೆ, ಚೆನ್ನಾಗಿದೆ ಗಮ್ಮತ್ತಯ್ಯೋ. ಎಲ್ಲ ಬಲ್ಲ ಬ್ಲರ್ ಬ್ಲರ್ ಆಗೋಯ್ತು. ಬೆಳಗ್ಗೆ ಅನ್ನ ಮಾಡಿದೆ ಫ್ರೆಂಡ್, ನೋಡಿ ನೀರು ಕಮ್ಮಿ ಇಟ್ಬಿಟ್ಟೆ ಕುಕ್ಕರಲ್ಲಿ, ಎಲ್ಲ ಸೀದೋಗ್ಬಿಡ್ತು. ಆಮೇಲೆ ತಿರ್ಗಾ ಇನ್ನೊಂದ್ಸಲ ಅನ್ನ ಮಾಡ್ಕೊಂಡು ಹೋಗಿದೆ, ಆಯ್ತು. ಅದನ್ನು ಚ ಇದು ಮಾಡ್ಬೇಕು, ನಾಯಿಗೆ ಏನಕ್ಕಾರ ಹಾಕ್ತೀನಿ. ಅದಕ್ಕೆ ನೋಡಿ ನನ್ನ ಮಗಳೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾಳೆ ಮುದ್ದೆ ಕಟ್ಟೋಕ್ಕೆ. ಅವಳು ಕೊಡ್ತೀನಿ ಇರಿ ಫ್ರೆಂಡ್ ಮುದ್ದೆ ಕಟ್ಟೋಕ್ಕೆ. ಇಲ್ಲಿ ಹೆಂಗೆ ತಿರುಗಿಸ್ತಾಳೆ ನೋಡ್ತೀನಿ. ಬಟ್ಟೆ ಎಲ್ಲ ಏನಂತಂದಲ್ಲ ಎಲ್ಲ
ಅಲ್ಲೇ ಕಿದ್ದೆ. ಯಾ ಅಲ್ಲೇ ಕೊಟ್ಟೆ. ಅಯ್ಯೋ
ನೀನು ಹಿಂಗೆ ಆಡೋದು ಮುದ್ದೆ ಕಟ್ತೀಯ ನೀನು? ಇರು ಇರು, ಬಟ್ಟೆ ಇಟ್ಕೋಬೇಕು ಕಾಲ್ಗೆ, ಹಂಗೆ ಇಕ್ಕದೆಲ್ಲ ಕಾಲು ಸುಟ್ಟೋಯ್ತದೆ ಆಮೇಲೆ.
ಕೊಟ್ಟೆ ಬಿಡೆ. ಹ್ಮ್, ಗೊತ್ತು ಗೊತ್ತು.
ಹ್ಞೂ ತಗೋ, ತಿರುಗ್ಸೋದು ಹೆಂಗೆ ಕಟ್ತಿ? ಅಷ್ಟೊಂದಾಗ್ಲೂ ಕೂತ್ಕೋತಿಯಲ್ಲಿ. ಹ್ಞೂ ನೋಡಿ ಫ್ರೆಂಡ್ ಹೆಂಗೆ ಕಟ್ತಾಳೆ ನನ್ನ ಮಗಳು ಮುದ್ದೆ.
ಹಿಂಗ
ಹ್ಞೂ ತಪ್ಪಲೆ ಬಿಗ್ಗೆ ಗಿಡ್ಕೋಬೇಕು.
ಯವ್ವ ಭಯ ಐತೈತಿ.
ಏನಕ್ಕೆ ಭಯ?
ಹ್ಮ್ ಹಿಂಗ ಹ್ಮ್
ಹ್ಞೂ ಬಿಗ್ಗೆ ಗಿಡ್ಕೊ ತಪ್ಪಲೇನ ಅದು ಕಾಲಲ್ಲಿ. ಹಾಂ ಹಂಗಲ್ಲ, ಹಿಂಗೆ ಸೈಡಿಂದ ಹಿಂಗೆ ತಕ್ಕೊಂಡು ಹಿಂಗೆ ತಿರುಗಿಸ್ಬೇಕು. ಹಿಂಗೆ ತಿರುಗಿಸು ರೌಂಡಕ್ಕೆ, ಹಂಗೆ
ಮತ್ತೆ ಕಟ್ಟಿವೆ.
ತಿರುಗಿಸಿ. ಅಲ್ಲ ನೋಡಿ, ಕೆಳಗೆ ಬೀಳುತ್ತೆ, ಕೆಳಗೆ ಬೀಳುತ್ತೆ, ಎತ್ತಪ್ಪ ಅವಳಿಗೆ. ಹ್ಞೂ ಹಂಗಲ್ಲ ಮನ್ಯಾ, ನೀರ ಹಿಂಗೆ ತಿರುಗಿಸ್ಕೊ ಒಳಗಡೆಯಿಂದ.
ಮತ್ತೆ
ಕೋ ಕೈ ಹತ್ರಕ್ಕೆ ಇಟ್ಕೋ. ನಾನು ಎಷ್ಟು ಹತ್ರಕ್ಕೆ ಇಟ್ಕೊಳ್ಳೋದು? ಮುದ್ದೆನ ತಿರುಗಬೇಕು ನೀನು, ಕೋಲ್ ತಿರ್ಗ್ಸೋದಲ್ಲ, ಹಿಟ್ಟನ್ನು ತಿರುಗಬೇಕು ಅದು.
ಹಿಂಗ.
ಹಾಂ, ಕೈ ನೀರು ಹಚ್ಕೋ.
ಹ್ಞೂ ಹ್ಞೂ ಆಮೇಲೆ
ಹಾಂ, ತಿರುಗಿಸು ತಿರುಗಿಸು. ನೀರು ಹಾಕ್ಬಾರ್ದು, ನೀರು ಹಾಕಾಕ್ತೀಯ?
ಮತ್ತೆ
ಹಿಂಗೆ ತಿರ್ಗಿಸ್, ಮುದ್ದೆ ಅಂತ ತಿರ್ಗಿಸ್ಬೇಕು. ಕೋಲ್ ಬರೀ ಕೋಲ್ ತಿರ್ಗಿಸೋದಲ್ಲ.
ಬಿಸಿ
ತಿರ್ಗಿಸ್ತೀನಿ ಅಂದ್ರಲ್ಲ, ತಿರ್ಗಿಸು. ನೀನು ಮುದ್ದೆ ತಿರ್ಗಿಸೋಸಲಿ ಮುದ್ದೆನೇ ತಣ್ಣಗಾಯ್ತದೆ.
ನನಗೆ.
ತಿರುಗಿಸು ತಿರುಗಿಸು ಮತ್ತೆ ಬೇಗ ಬೇಗ.
ಏ ಇರಮ್ಮ, ನಾನೇ ಮಾಡ್ತೀನಿ. ಮಾಡ ಹೇಳ್ಕೊಟ್ರೆ ಮಾಡ್ಬೋದು.
ಹ್ಞೂ, ತಿರುಗಿಸು, ಆಯಿತು, ಹೇಳ್ಕೊಡ್ತಾ ಇದ್ದೀನಿ ತಾನೆ. ಆ ಬಟ್ಟೆ ಹಿಂದಕ್ಕೆ ಎತ್ಕೋ ಹಂಗೆ. ಹಾಂ, ಹಸಿಟ್ಟೆಲ್ಲ ಇರಬಾರ್ದು, ಫುಲ್ಲು ಮುದ್ದೆ, ಬರೀ ಮುದ್ದೆನೇ ಇರಬೇಕು. ನಿನ್ನ ಪಾಡಕ್ಕೆ ನೀನು ಅದನ್ನು ತಿರ್ಗಿಸು. ಏನು ಒಳಕಲ್ಲ ಅದು ಹಂಗೆ ತಿರ್ಗ್ಸೋಕೆ?
ಹ್ಞೂ,
ಏ ಮನೆ ಸುಮ್ಮನೆ ಸೀರಿಯಸ್ ಆಗಿ ಮಾಡ್ಬೇಕು ಕೆಲಸ, ಏನಂಗಂದ್ರೆ ಹಂಗೆ ಮಾಡಬಾರ್ದು.
ಹಿಂಗೆ ಹೇಳಪ್ಪ,
ಹಾಂ, ತಿರ್ಗಿಸು ಚೆನ್ನಾಗಿ ಹಿಂಗೆ.
ಹಿಂಗ.
ಹಾಂ, ಅಲ್ಲೋಡಿ ಹೆಂಗೆ ಉದುರ್ತಾಳೆ ಮುದ್ದೆನಾ, ಮುದ್ದೆ ಕಣೆ ಅದು.
ಅವ ಬದರ್ತೈತಿ ನೋಡಿ
ಹಾಂ, ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗೆ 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 ಮಾಡ್ಕೊ, ನಿನ್ನ ಕಡೆಗೆ ಹಿಂಗೆ ಎಳ್ಕೊ ಹಸಿಟ್ಟನ್ನ.
ಹಿಂಗೆ.
ಹಾಂ, ಹಂಗೆ ಕೋಲ್ ಅದು ಕೆಳಗೆ ಹಿಡ್ಕೊ ಕೈ ನಿನ್ನ ಮುದ್ದೆದು.
ಹ್ಞೂ
ಹಾಂ, ಅದ್ಮಿ ಎಳಿಬೇಕು, ಗಂಟು ಬರಬಾರ್ದು. ತಪ್ಪಲೆ ಬಿಗಿ ಹಿಡ್ಕೊ. ಅದೇ ಬರೀ ನೆಲ ಕರಿತಾ ಇದ್ದಿಲ್ಲ ಮುದ್ದೆ ತಳಿ ಅಂದರೆ.
ಮುದ್ದೆ.
ಬಟ್ಟೆ ಎತ್ತಬೇಕು ಹಿಂದಕ್ಕೆ, ಎತ್ತು ಬಟ್ಟೆನ. ಹಾಂ, ಹಂಗೆ ಹಸಿಟ್ಟನ್ನ ಎತ್ಕೊ, ಹಂಗೆ ಹಂಗೆ ಜೋರಾಗಿ ಅದ್ಮು, ಸಾಫ್ಟಾಗ ಅಂತ ಸುಮ್ಮನೆ ಹಿಂಗೆ ಅಂತೀಯಲ್ಲಿ. ಕೊಡಿಲ್ಲ, ನಾನು ಮಾಡ್ತೀನಿ, ತೋರಿಸ್ಕೊಡ್ತೀನಿ, ಕೊಡಿಲ್ಲ ನಾನು. ಇರಿ ಫ್ರೆಂಡ್, ತೋರಿಸ್ಕೊಡ್ತೀನಿ ಒಳಗೆ. ಹಿಂಗೆ ತಿರುಗಬೇಕು, ಹಿಂಗೆ ಅಡಿಯಿಂದ ಹಿಟ್ಟನ್ನ ಹಿಂಗೆ ತಿರುಗಬೇಕು. ನೋಡ್ಕೊಳ್ಳಿ ಫ್ರೆಂಡ್, ಮುದ್ದೆ ಮಾಡೋದು ಹಿಂಗೆ ಅಂತ. ಆಮೇಲೆ ಹಸಿಟ್ಟನ್ನ ಹಿಂಗೆ ಮಾಡಬೇಕು, ಸುಮ್ಮನೆ ಹಿಂಗೆ ಮಾಡ್ತಾಳೆ, ಗಂಟು ಬರ್ದಂಗೆ ಹಿಂಗೆ ಚೆನ್ನಾಗಿ ತೀಡಬೇಕು ಮುದ್ದೆನ. ಹಿಂಗೆ ಕೆಳಗಡೆಯಿಂದ ಹಸಿಟ್ಟಿರೋದೆಲ್ಲ ಹೋಗಂಗೆ ಹಿಂಗೆ ಚಿಕ್ಕದಾಗಿ ಇದು ಮಾಡಬೇಕು.
ಓಹೋ, ಮಾಡೇ ಬಿಟ್ಟೆ.
ಹ್ಞೂ, ಹಿಂಗೆ
ಏನು ಸಾಫ್ಟಾಗಿ ಬಂತು.
ಹಿಂಗೆ ಬರಬಾರ್ದು, ಹಿಂಗೆ ಬರಬೇಕು. ಒಂದು ಚೂರು ಮುದ್ದೆ ಗಂಟು ಬರಲ್ಲ ಅವಾಗ.
ಸರಿ, ಈಗ ನಾನು ರೌಂಡ್ ಮಾಡ್ತೀನಿ ಕೊಡು.
ಬೇಡ, ಆಯ್ತು ಬಿಡು,
ಅಮ್ಮ ಪ್ಲೀಸ್, ಅಮ್ಮ
ನೀನು ಮಾಡ್ತೀಯ. ಕೋಲ್ ತಿರುಗಿಸ್ಕೊಂಡು ನೋಡು, ಹಸಿಟ್ಟನ್ನ ತಿರುಗು ಅಂದರೆ ಕೋಲ್ ತಿರ್ಕೊಂಡು ಕೂತ್ಕೋತಾಳೆ. ನೋಡು ಎಷ್ಟು ಸಾಫ್ಟಾಗಿ ಹೆಂಗೆ ಬಂತು, ಒಂಚೂರು ಗಂಟು ಬರಲ್ಲ.
ಪ್ಲೀಸ್.
ಮತ್ತು ಅಷ್ಟು ನೈಸಾಗಿರುತ್ತೆ ಬೆಣ್ಣೆ ಥರ.
ಹಾಂ ಆಯಿತು ಕೊಣ.
ಇನ್ನೇನಾಯ್ತು, ಕಟ್ಟು ಮುದ್ದೆನ.
ಅನ್ನದ ಕೈ ಎತ್ಕೊಳ್ಳೆ. ನೋಡಿ ಫ್ರೆಂಡ್, ಕಟ್ತಾವಳೆ ಹಂಗೆ. Very good. ಕೆಳಗಿಟ್ಕೋ ಕೈ, ಇದು ಪ್ಲೇಟ್ ಬಿಗಿ ಸಿಗಲ್ಲ, ಕೆಳಗಿಟ್ಕೋ ಪ್ಲೇಟ್ನ. ಹಾಂ, ಚೂರು ನೀರು ಹಚ್ಕೋ, ರೋಣ್ ಬರಲಿ. Wow, very good. ನೋಡಿ ಫ್ರೆಂಡ್, ನನ್ನ ಮಗಳು ನೈಸಾಗಿ ಮುದ್ದೆ ಕಟ್ತಾವಳೆ. ಬೇಗ ಕಲ್ತ್ಬಿಡ್ತಾಳೆ ಫ್ರೆಂಡ್, ಏನಾನ ಹೇಳ್ಕೊಡ್ಲಿ ಮಾತ್ರ ಬೇಗ ಕಲ್ತ್ಬಿಡ್ತಾಳೆ ನನ್ನ ಮಗಳು. ಅದೊಂದು ಚೆನ್ನಾಗೈತೆ ಅವಳಲ್ಲಿ ಟ್ಯಾಲೆಂಟ್, ವೆರಿ ಟ್ಯಾಲೆಂಟೆಡ್. ಒಂದ್ಸಲ ಹೇಳ್ಕೊಟ್ರೆ ಸಾಕು, ಏನಾರ ಆಗಲಿ ಕಲಿತಾಳೆ. ಹಂಗೆ ಎಸ್ದಾಡಬಾರ್ದು ಮುದ್ದೆನ. ಇನ್ನೊಂಚೂರು ನೀರು ಹಾಕ್ಬಿಟ್ಟು ನೈಸಾಗಿ ಕಟ್ಟು. ಹ್ಞೂ, ಅಲ್ಲಿ ಬೇರೆ ಬಟ್ಲಿಗೆ ಹಾಕು.
ಬಡ ಕೊಡು.
ಅಲ್ಲೇ ಇರ್ಬೇಕು ನೋಡು, ಅಲ್ಲೇ ಇರ್ಬೇಕು ನೋಡು.
ಹಾಂ,
ಹ್ಞೂ,
ಒಂದು ಮುದ್ದೆ.
ಒಂದು ಮುದ್ದೆ ಮಾಡಿದ್ಲು ಫ್ರೆಂಡ್. ನೋಡಿ ಎಷ್ಟು ನೈಸಾಗಿ ಮಾಡಿದಾಳೆ. ಆರನೇ ಕ್ಲಾಸ್ ಹುಡುಗಿ ಮುದ್ದೆ ಮಾಡ್ತಾ ಇದ್ದಾಳೆ ನೋಡಿ. ಎಲ್ಲ ಎತ್ಕೊ,
ಫ್ರೆಂಡ್ಸ್, ನಮ್ಮ ಮನೆ ಪಾತ್ರೆಯಲ್ಲಿ ಕೇಳಿ ಕಟ್ಟಿದ್ದು, ಮನೆ ಹೊಸ ಕೇಳಿ ಕಟ್ಟಿದ್ದು, ಎಲ್ಲ ನಮ್ಮ ಮನೆಯಿಂದನೇ ಕಟ್ಟಿದ್ದು. ನಾನು
ಸ್ಪೂನಲ್ಲಿ ಎತ್ಕೋ,
ಸ್ಪೂನಲ್ಲಿ ಸ್ಪೂನಲ್ಲಿ ಎತ್ಕೊಂಡು ಹೋಗಿ ಮುಂದೆ ಐತೆ.
ಎತ್ಕೋ. ಏನಾಗ ದೊಡ್ಡದ ಅಂತ ಕೈ ಎತ್ಕೊ ಅಂತ ಹೇಳ್ತಾನೆ. ಅಂದರೆ ಅವಳು ಮುದ್ದೆ ಕೊಟ್ಟರೆ ಮುದ್ದೆ ತಣ್ಣಗಾಯ್ತದೆ ಫ್ರೆಂಡ್, ಅದೊಂದೇ ಬೇಜಾರು.
ಏ ಇರಮ್ಮ, ಕಟ್ಕೊಡ್ತೀನಿ ಬಿಸಿ ಬಿಸಿ.
ಬೇಗ ಬೇಗ ಎತ್ಕೊಂಡು ಕಟ್ಟಬೇಕು ನೀನು. ಇಷ್ಟು ನಿಧಾನಕ್ಕಂದ್ರೆ ಮುದ್ದೆ ತಿನ್ನೋಕ್ಕಾಗುತ್ತಾ? ತಣ್ಣಗಾಗುತ್ತೆ ಆಮೇಲೆ. ಬಿಸಿ ಬಿಸಿ ತಿನ್ಬೇಕು ಮುದ್ದೆ, ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ ಮುದ್ದೆ. ನೀರು ಹಚ್ಕೋ.
ಇರು ಇರು, ಅಷ್ಟು
ಇದೇ ಫಸ್ಟ್ ಟೈಮ್ ಫ್ರೆಂಡ್ ನಿಜವಾಗ್ಲೂ ಇವಳು ಮುದ್ದೆ ಮಾಡ್ದೆ, ಯಾವತ್ತೂ ನಿಜವಾಗ್ಲೂ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಇವಳು. ಅಂದರೆ ಇನ್ನೂ ಕುದಿ ಹಾಕಕ್ಕೆ ಬರಲ್ಲ. ಇವತ್ತು ಕುದಿ ಹಾಕಮ್ಮ ನಾನೇ ಮಾಡ್ತೀನಿ ಅಂತ ತಲೆ ತಿಂದ್ಲು. ಆಯಿತು ಮಾಡಮ್ಮ ತಾಯಿ ಅಂದ್ಬಿಟ್ಟು ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ. ಸೂಪರ್ ಮನ್ಯಾ, ವೆರಿ ಗುಡ್. ಎಲ್ಲಾನು ಹಂಗೆ ಹೇಳಿದ ತಕ್ಷಣ ಕಲ್ತ್ಕೊಂಡ್ಬಿಡ್ಬೇಕು ಒಂದ್ಸರಿ. ಇದು ನೈಸ್ ಮಾಡ್ತಾ ಇದ್ದಾಳೆ ನೋಡಿ.
ಆಗ್ಬೋದು ಒಂದು.
ಹಂಗೆ ಎಸ್ದಾಡ್ಬಾರ್ದು ಮುದ್ದೆನ, ತೂಕ ಮಾಡಬಾರ್ದು. ಹ್ಞೂ, ಹ್ಞೂ ಬಿಡು ಸಾಕು.
ಎರಡನೇ ಮುದ್ದೆ.
ಹ್ಞೂ, ಎರಡು ಮುದ್ದೆ ಮಾಡಲ್ಲ ಫ್ರೆಂಡ್.
ಲಾಸ್ಟ್ ಒಂದು ಮುದ್ದೆ ಐತೆ ಫ್ರೆಂಡ್ಸ್, ಮಾಡ್ಬಿಡೋಣ.
ಓಕೆ ಫ್ರೆಂಡ್, ಇದಾಗಿತ್ತು ಇದೊಂದು ಪುಟ್ಟ ವ್ಲಾಗು, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಮಗಳು ಮುದ್ದೆ ಹೆಂಗೆ ಕಟ್ಟಿದ್ದಾಳೆ ಅಂತ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? Thank you, bye. ಊಟ ಮಾಡ್ಬಿಟ್ಟು ಮಲ್ಕೋಬೇಕು ಫ್ರೆಂಡ್, ಟೈಮ್ ಆಲೇ ಒಂಬತ್ತು ಗಂಟೆ ಆಗೋಯ್ತು, ಓಕೆನಾ? Thank you ನನ್ನ ವೀಡಿಯೋ ನೋಡಿದ್ದಕ್ಕೆ. ಬಾಯ್ ಬಾಯ್ ಮಾಡು. ನೋಡಿ ಫ್ರೆಂಡ್, ನಿಜವಾಗ್ಲೂ ಒಂದು ಮುದ್ದೆ ಒಂದು ಚೂರು ಗಂಟಿಲ್ಲ ನೋಡಿ, ಎಷ್ಟು ನೀಟಾಗಿ ಮಾಡೋಳೆ, ಚೆನ್ನಾಗಿ ತಿರುವಳೆ, ಪರವಾಗಿಲ್ಲ. ಒಳ್ಳೆ ಅಲಸಂಡೆ ಕಾಳು, ಹಸಿ ಕಾಳು ಹಾಕಿ, ಅಲಸಂಡೆ ಕಾಳು ಹಾಕಿ ಮುದ್ದೆ ತಿಂತಾ ಇದ್ದರೆ ಸೂಪರ್. Okay friend, bye.
ಇಲ್ಲಮ್ಮ, ನಾನು ಮಾಡಿರೋ ನಾನೇ ನಾನು ತಿಂದು. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡಿ, ನಮ್ಮಮ್ಮ ಮನಗಿದವ್ರೆ. ಸೋನು ಜುಟ್ಟು ಹಾಕ್ತಾವಳೆ. ಅದೇನು ಫ್ರೆಂಡ್ ಕಟ್ನ ಜುಟ್ಟು ಹಾಕ್ತಾಳಂತೆ ತಿಳಿತಾರ ಅಲ್ವೇನೆ ಅಲ್ವೇನೆ?
ಕಲ್ ಸಿಕ್ರೇನೆ ಕಿಡಿ ಹಚ್ಚೋ ಪೈಕಿ ನಾವು. ಇನ್ನ ಬೆಂಕಿಪಟ್ಣನೇ ಕೈಯಲ್ಲಿ ಕೊಟ್ರೆ ಸುಮ್ನೆ ಬಿಡ್ತೀವಾ?
ಜುಟ್ಟು ಫ್ರೆಂಡ್ಸ್ ಕೊಡ್ತಾಳೆ
ಗೀರಿ ಗೀರಿ ಹಚ್ತಾ ಇರೋದೆ ಬಗ ಬಗ ಅಂತ.
ನೋಡಿ, ನಮ್ಮಮ್ಮ ಮನೆಗೈತೆ.
ಹಾಗಾದ್ರೆ ಬೇಗ ಶುರು ನೋಡಿ ಹೇಗ್ ಕಿಡಿ ಹಚ್ತೀನಿ ಅಂತ.
ಬಾಯ್.